ಸ್ನೇಹಿತರೆ ನಮಸ್ಕಾರ. ನಾವಿವತ್ತು ಚೊಟ್ನಹಳ್ಳಿ ಗ್ರಾಮದಲ್ಲಿ ಬಂದಿದ್ದೀವಿ. ಚೊಟ್ನಹಳ್ಳಿ ಗ್ರಾಮದಲ್ಲಿ ನೋವಿನ ಸಂಗತಿ ಏನು ಅಂತಂದರೆ, ಒಂದು ಅಜ್ಜಿ ಮೊಮ್ಮಗ ಇಬ್ಬರು ಕೂಡ ವಿದ್ಯುತ್ ಸ್ಪರ್ಶದಿಂದ ಬಲಿಯಾಗಿದ್ದಾರೆ. ಅಜ್ಜಿ ನಾಟಿ ಮಾಡೋದಕ್ಕೆ ಅಂತ ಬಂದಿದ್ರು, ಜೊತೆಲಿ ಮೊಮ್ಮಗ ಕೂಡ ಬಂದಿದ್ದ. ಆ ಸಂದರ್ಭದಲ್ಲಿ ಆ, ಘಟನೆ ನಡೆದಿದೆ.
ಜಿಲ್ಲೆಯ ಕುಣಿಗಲ್ ತಾಲೂಕಿನ ಚೊಟ್ನಳ್ಳಿ ಎಂಬ ಗ್ರಾಮದಲ್ಲಿ ಅಜ್ಜಿ ಮತ್ತೆ ಮೊಮ್ಮಗ ಏಕಕಾಲಕ್ಕೆ ವಿದ್ಯುತ್ ಸ್ಪರ್ಶದಿಂದ ಮೃತಪಟ್ಟಂತಹ ಘಟನೆ ನಡೆದಿದೆ. ಬೆಳಿಗ್ಗೆ ತನ್ನ ಕೃಷಿ ಚಟುವಟಿಕೆ ಮಾಡುವ ನಿಟ್ಟಿನಲ್ಲಿ ತನ್ನ ಹೊಲಕ್ಕೆ ಹೋಗಿದ್ದಳು. ತನ್ನ ಮೊಮ್ಮಗನೊಂದಿಗೆ ಹೋಗಿದ್ದಾಗ ಆತನನ್ನು ಆ ನೆರಳಿನಲ್ಲಿ ಕೂರಿಸಿ ಅಜ್ಜಿ ತನ್ನ ನಿತ್ಯದ ಕಾಯಕವಾದ ರಾಗಿ ನಾಟಿಯನ್ನು ಮಾಡುತ್ತಿದ್ದಳು. ಇದ್ದಕ್ಕಿದ್ದಂತೆ ಮಗು ಪಕ್ಕದಲ್ಲಿದ್ದ ವಿದ್ಯುತ್ ತಂತಿ ತಗುಲಿದವನಂತೆ ಹೊರಳಾಡಲು ಪ್ರಾರಂಭಿಸಿದ್ದ. ಆ ಸಂದರ್ಭದಲ್ಲಿ ಆ ಅಜ್ಜಿಯು ಕೂಡ ಹೋಗಿ ಅದನ್ನು ಮುಟ್ಟಿ ಮೃತಪಟ್ಟಿದ್ದಾಳೆ. ಪಕ್ಕದಲ್ಲಿದ್ದಂಥ ವಿದ್ಯುತ್ ತಂತಿ ತುಂಡಾದ ಹಿನ್ನೆಲೆಯಲ್ಲಿ ಆ ತೋಟಕ್ಕೆ ಹಾಕಿದ್ದ ಮುಳ್ಳಿನ ತಂತಿಗೆ ವಿದ್ಯುತ್ ಪ್ರವಹಿಸಿದೆ. ಈ ಸಂದರ್ಭದಲ್ಲಿ ಈ ಘಟನೆ ನಡೆದಿದೆ. ಸ್ಥಳಕ್ಕೆ ಕುಣಿಗಲ್ ಪೊಲೀಸರು ಭೇಟಿ ನೀಡಿ ಶವವನ್ನು ವಶಕ್ಕೆ ಪಡೆದಿದ್ದಾರೆ.
ಅಲ್ಲಿ ಕಟ್ಟಾಗಿ ಸರ್, ಫ್ಲೋ ಆಗಿದೆ ಕರೆಂಟ್.
ಹಿಡ್ಕೊಳಕ್ ಹೋಗಿರ್ಬೇಕು ಅನ್ಸುತ್ತೆ ಇವ್ರು. ಆ ಕಡೆ ಫೇಸ್ ನೋಡಿದ್ರಿ. ಯಾರ ಇದ್ರೆ ಇಲ್ಲಿ ಅವಾಗ?
ನಾಟಿ ಹಾಕಕ್ ಬಂದು ಆಗಿರೋದು.
ಲತಾ ಅಮ್ಮ ಎಷ್ಟು ವರ್ಷ ಅವ್ರಿಗೆ?
ಮೊಮ್ಮಗ.
ಮೊಮ್ಮಗ. ಅವನ ಹೆಸರೇನು?
ಮೋಹಿತ್ ಅಂತ.
ಮೋಹಿತು.
ಮೊಮ್ಮಗ ಯಮ್ಮನ್ಗೆ.
ಅಜ್ಜಿ ಮೊಮ್ಮಗ. ಅವ್ರ ಹೆಸರು ಹೆಂಗಾಗಿದ್ದಿದ್ದು?
ಲತಾ ಸರ್. ಕರೆಂಟ್ ಹೊಡೆದು ಸರ್. ಕರೆಂಟ್ ಹೊಡೆದು.
ಯಾವಾಗ, ಯಾವ ಥರ ಅಂತ ಹೇಳಿ.
ಹನ್ನೆರಡು ಗಂಟೆ.
ಎಷ್ಟು ಗಂಟೆಲಿ ಬಂದಿದ್ರು ಅವರು?
ಹನ್ನೊಂದುವರೆಗೆ ಬಂದಿರೋ, ಹನ್ನೆರಡು ಗಂಟೆಗೆ ಇದಾಗಿರುತ್ತೆ.
ಹ್ಞೂ, ಕರೆಂಟ್ ಹೊಡೆದಿರೋದು ಹೆಂಗಾಗಿರೋದು ಇದು ಅಂತ?
ಹೌದು. ನನ್ನ ಮೊಮ್ಮಗ ಹೋಗಿ ಅಲ್ಲಿ ಕಂಬದ ಮಗ್ಳ ಕುಂತಿದ್ದಾನೆ, ಟಚ್ ಆಗಿ ಆ ಥರ ಆಗಿದೆ ಸರ್.
ಹ್ಞೂ, ಅವ್ರು ನಿಮ್ಮ ಮನೆಯವರಾ?
ನಮ್ಮ ಹೆಂಗಸರು ಸರ್.
ಅವ್ರ ಹೆಸರೇನು?
ಲತಾ ಅಂತ ಸರ್.
ಆ ಮೊಮ್ಮಗನ ಅವ್ರ ತಂದೆ ಹೆಸರು?
ಹಾಂ, ರೂಪ ಅಂತ ಸರ್.
ಒಬ್ಬ ನಿಮ್ಮ ಮಗಳು?
ಹ್ಞೂ, ಹಾಂ, ಮಗಳು ಸರ್.
ಎಂತಕ್ಕೆ ಬಂದಿದ್ರು ಇಲ್ಲಿ ಇವರು?
ಹೊಲದ ನಾಟಿ ಮಾಡಕ್ಕೆ ಬಂದಿದ್ರು ಸರ್.
ಪ್ರತಿದಿನ ನಾಟಿ ಮಾಡ್ತಾ ಇದ್ರ ಇಲ್ಲಿ, ಯಾವ ಥರ?
ಇಲ್ಲ ಸರ್, ಇವತ್ತು ಮಳೆ ಹುಯ್ದಿತ್ತಲ್ಲ ನಿನ್ನೆ, ಅದಕ್ಕೆ ಒಂದು ಸ್ವಲ್ಪ ಪೈರು ತಂದು ನಾಟಿ ಮಾಡ್ತಾಯಿದ್ದೆ ಸರ್.
ಇಬ್ಬರು ಅಲ್ಲೇ ಕರೆಂಟ್ ಹೊಡೆದಿರೋದು.
ಹೌದು ಸರ್.
ಇಲ್ಲಿ ಹೊಲಕ್ಕೆ ಔಷಧಿ ಹೊಡಿತಾ ಇದ್ದೆ, ಬಂದರು ಪೈರು ಹೊತ್ಕೊಂಡು ಎಮ್ಮನ ಮೊಮ್ಮಗನ. ಈ ಮೊಮ್ಮಗ ಅಲ್ಲಿ ಕುಂತವನೆ ಮರದಡಿಲಿ, ಯಮ್ಮ ನಾಟಿ ಆಗ್ತಾವಳೆ. ಹನ್ನೆರಡು ಗಂಟೆ ಕರೆಂಟ್ ಕೊಟ್ಟವ್ರೆ. ಕರೆಂಟ್ ಕೊಡ್ತಾ ತಂತಿನ ಕಟ್ಟಾಗಿ ತಂತಿ ಮೇಲೆ ಬಿದ್ದ, ಇದ್ರ ಮೇಲೆ ಬಿದ್ದುಬಿಟ್ಟು ಆ ಯಮ್ಮ ನಾಟಿ ಆಗ್ತಿದ್ದಲ್ಲ, ಒದ ಹಿಡ್ಕೊಳಕ್ ಹೋಳ ಅವಳು ಹಿಡ್ಕೊಂಬಿಟ್ಟು ತೀರೋಗ್ಬಿಟ್ಟವ್ರೆ.
ಅಲ್ಲ ಈಗ
ಇದನ್ನ ಈ ಹನ್ನೆರಡು ಗಂಟೆ ಸತ್ತ ಇರೋರು ನಾನು ನೋಡಿಲ್ಲ ಯಾರುವೆ. ಈ ಪಕ್ಕದೊಲ್ದವ್ರು ಹೊಲ ನೋಡಕ್ ಬಂದು ನೋಡಿ ಮುದ್ರ ರಂಗಸ್ವಾಮಿ ನೋಡಿ ನಮ್ಗೆಲ್ಲ ತಿಳಿಸಿದ ವಿಷಯ.
ಅಂದ್ರೆ ಇವಾಗ ಹನ್ನೆರಡು ಗಂಟೆಯಲ್ಲಿ ಡೆತ್ ಆಗಿರೋದು, ಯಾರಿಗೂ ಗೊತ್ತಾಗಿಲ್ಲ.
ಹಾ, ಡೆತ್ ಆಗ್ಬಿಟ್ಟವ್ರೆ. ಕರೆಂಟ್ ಬಂದ ತಕ್ಷಣ ಗೊತ್ತಾಗಿಲ್ಲ.
ಹ್ಮ್ ಅಲ್ಲ, ಈಗ ಲೈನ್ ತುಂಡಾಗೈತಲ್ಲ, ಹಾಗೆ ಬೆಸ್ಕಾಂ
ಬೆಸ್ಕಾಮರ್ ನಿರ್ಲಕ್ಷ್ಯ. ಹ್ಮ್ ನಿರ್ಲಕ್ಷ್ಯ, ಎರಡು ಪ್ರಾಣ ಹೋದವು.
ಹ್ಮ್ ಅದನ್ನ ಅವರು ಚೇಂಜ್ ಮಾಡಿರ್ಲಿಲ್ವಾ? ಕಾಂಟ್ಯಾಕ್ಟ್ ಮಾಡಿರ್ಲಿಲ್ವಾ?
ಬಂದಿರ್ಲಿಲ್ಲ, ಬರೋದೇ ಇಲ್ಲಲ್ಲ. ಯಾರ ಕಂಪ್ಲೇಂಟ್ ಮಾಡಿ ಹೇಳಿದ್ರೆ ಮಾತ್ರ ಬರೋದು ಅವರು, ಇಲ್ದಿರ ಎಲ್ಲಿ ಬರ್ತಾರೆ?
ಬೆಸ್ಕಾಂ ನಿರ್ಲಕ್ಷ್ಯಕ್ಕೆ ಇದು.
ಬರಲ್ಲ. ಹಾ, ಬೆಸ್ಕಾಂ ನಿರ್ಲಕ್ಷ್ಯಕ್ಕೆ ಎರಡು ಪ್ರಾಣ ಹೋಗಿರೋದು.
ಹೊಲನೇ ಅವ್ರದ್ದು ಇದೆ.
ಹ್ಮ್ ಅವ್ರದ್ದೇ ನಾಟಿ
ಯಾರ್ದು ಹೊಲ ಇದು? ಅವ್ರ ಹೊಲದಲ್ಲಿ ಕೆಲಸ ಮಾಡ್ತಾರೆ.
ಅವ್ರ ಹೊಲದಲ್ಲಿ ಅವರೇ ಕೆಲಸ ಮಾಡೋಕೆ ಮಳೆ ಊದಿತಲ್ಲ, ನಾಟಿ ಹಾಕಕ್ಕೆ ಬಂದ್ರು. ಹನ್ನೆರಡು ಗಂಟೆ ಕರೆಂಟ್ ಬತ್ತಲ್ಲ ಅವ್ರೇ.
ಹ್ಮ್ ಹನ್ನೆರಡು ಗಂಟೆ ಕೊಡ್ತೀವಿ.
ಹ್ಞೂ, ಈ ಕಡೆ ಅಮೃತುಲ ಹನ್ನೆರಡು ಗಂಟೆ.
ತಮ್ಮ ಹೆಸರು?
ಬೋರೇಗೌಡ ಅಂತ, ಚಟ್ನಳ್ಳಿ.
ಸ್ನೇಹಿತರೆ ನಮಸ್ಕಾರ. ನಾವಿವತ್ತು ಚೊಟ್ನಳ್ಳಿ ಗ್ರಾಮದಲ್ಲಿ ಬಂದಿದ್ದೀವಿ. ಚೊಟ್ನಳ್ಳಿ ಗ್ರಾಮದಲ್ಲಿ ನೋವಿನ ಸಂಗತಿ ಏನು ಅಂತ ಅಂದರೆ, ಒಂದು ಅಜ್ಜಿ ಮೊಮ್ಮಗ ಇಬ್ಬರು ಕೂಡ ವಿದ್ಯುತ್ ಸ್ಪರ್ಶದಿಂದ ಬಲಿಯಾಗಿದ್ದಾರೆ. ಅಜ್ಜಿ ನಾಟಿ ಮಾಡೋದಕ್ಕೆ ಅಂತ ಬಂದಿದ್ದರು, ಜೊತೆಲಿ ಮೊಮ್ಮಗ ಕೂಡ ಬಂದಿದ್ದ. ಆ ಸಂದರ್ಭದಲ್ಲಿ ಘಟನೆ ನಡೆದಿದೆ.
ಎತ್ಕೊಳ್ರಿ ಅಗ್ನಿ ಮೇಲೆ ಅಣ್ಣ.
ಅಣ್ಣ ಬನ್ನಿ ನೀವು. ಇವರೆಲ್ಲದ್ರು ನಿಮ್ಮ ಇವ್ರು ಫೋನ್ ಕೊಟ್ರಲ್ಲ ಅವರೆಲ್ಲರು, ರಮೇಶ್ ಯಾರು?
ಸ್ನೇಹಿತರೆ, ಅಜ್ಜಿ ಮತ್ತು ಮೊಮ್ಮಗ ಇಬ್ಬರು ಕೂಡ ವಿದ್ಯುತ್ ಸ್ಪರ್ಶದಿಂದ ಈ ದಿನ ಮೃತರಾಗಿದ್ದಾರೆ. ಆ, ಎಷ್ಟು ನೋವಿನ ಸಂಗತಿ. ಆ ಅಜ್ಜಿ ತನ್ನ ಮೊಮ್ಮಗನ್ನ ಕರ್ಕೊಂಡು ನಾಟಿ ಮಾಡೋದಕ್ಕೆ ಅಂತ ಹೇಳಿ ಬಂದಿದ್ದಾರೆ. ಆ ನಾಟಿ ಮಾಡೋಕ್ಕೆ ಅಂತ ಬಂದಂಥ ಸಂದರ್ಭದಲ್ಲಿ ಆ ವಿದ್ಯುತ್ತು ಈ ತಂತಿ ಏನಿದೆ, ತಂತಿ ಮುಖಾಂತರ ಹರಿದಿದೆ. ಅಂದರೆ ಅಲ್ಲಿ ಮುಂದೆ ಇದ್ದಂಥ ಕಾಣ್ತಾ ಇದೆ ನೋಡಿ, ಆ ಯಾವುದೋ ಒಂದು ಲೈನು ಕಟ್ಟಾಗಿ ತಂತಿ ಮೇಲೆ ಬಿದ್ದು ಆ ತಂತಿ ಮುಖಾಂತರ ವಿದ್ಯುತ್ತು ಹರಿದು ಆ ಎರಡು ಜೀವಗಳು ಬಲಿಯಾಗಿವೆ. ಹಲವಾರು ಬಾರಿ ವಿದ್ಯುತ್ತು ಬಗೆಹರಿಸಬೇಕು ಅಂತ ಹೇಳಿ ಸಾರ್ವಜನಿಕರು ಬೆಸ್ಕಾಂ ಅಧಿಕಾರಿಗಳ ಮೇಲೆ ಒತ್ತಡ ತಂದರೂ ಕೂಡ ಅವರು ಮಾಡದೇ ಇರುವಂಥ ಒಂದು ನೆಗ್ಲಿಜೆನ್ಸಿ, ಉದಾಸೀನತೆಗೆ ಇವತ್ತು ಎರಡು ಜೀವಗಳು ಬಲಿಯಾಗಿದೆ. ಒಂದು ವೇಳೆ ಬೆಸ್ಕಾಂ ಇಲಾಖೆಯವರಿಗೆ ನೀವು ಒಂದು ಬುದ್ಧಿ ಕಲಿಸ್ಬೇಕು ಹಾಗೂ ಈ ಘಟನೆಯ ಬಗ್ಗೆ ಒಂದಿಷ್ಟು ನಿಮಗೆ ಆಕ್ರೋಶ ಇದ್ದರೆ ನೀವು ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಅದೇ ರೀತಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ.